ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಲಕ್ಕೂರು ಗ್ರಾಮದಲ್ಲಿ ಜನಿಸಿದಂಥ ಬಸಪ್ಪ ಹ್ಯಾಟಿ ಸರ್ ಅವರು ಮಧ್ಯಮ ಕುಟುಂಬದಲ್ಲಿ ಬಡತನದಲ್ಲಿಯೇ ತಮ್ಮ ವಿದ್ಯಾಭ್ಯಾಸವನ್ನು ಮಾಡುತ್ತಾ, ತಾವು ವಿದ್ಯಾಭ್ಯಾಸ ಮಾಡುವಾಗಲೇ ತನ್ನ ಸಹೋದರರನ್ನ ಸಹ ತನ್ನೊಂದಿಗೆ ಓದಿಸುತ್ತಾ ತಾವು ಕೆಲಸ ಮಾಡುತ್ತಾ ಬೆಳೆದು ಬಂದಂಥ ಬಿ ಎ ಅಂತಿಮ ವರ್ಷ ಮುಗಿಸೋದಕ್ಕೆ ಅವರಿಗೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಕನ್ನಡ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದರು. ಅದಕ್ಕೆ ಪೂರ್ವದಲ್ಲಿ ಅವರು ಕರ್ನಾಟಕ ಧಾರವಾಡ ಯೂನಿವರ್ಸಿಟಿಯಿಂದ ಎಂ ಎ ಇತಿಹಾಸ ಮುಗಿಸ್ಕೊಂಡು ನೌಕರಿಗೆ ಬಂದವರು. ನಂತರ ಎರಡ್ ಸಾವಿರದ ಏಳರಲ್ಲಿ ತಿಡಿಗೋಡ ಸರ್ಕಾರಿ ಪ್ರೌಢಶಾಲೆಗೆ ಕನ್ನಡ ಸಹ ಶಿಕ್ಷಕ ಅಂತ ಹೇಳಿ ಬಡ್ತಿ ಹೊಂದಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಕಲ್ಮಂಗಿ ಸಿ ಆರ್ ಪಿ ಆಗಿ ಸಿಂಧನೂರಿನ ಬಿ ಒ ಕ್ಷೇತ್ರದಲ್ಲಿ ಶಿಕ್ಷಣ ಸಂಯೋಜಕರಾಗಿ ಉತ್ತಮ ಸಂಘಟಕರಾಗಿ ಕಾರ್ಯವನ್ನ ನಿರ್ವಹಿಸಿದರು. ಸಿಂಧನೂರು ತಾಲೂಕಾ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಎಂಟು ವರ್ಷಗಳವರೆಗೆ ಉತ್ತಮ ಸೇವೆಯನ್ನು ಸಲ್ಲಿಸಿ ಶಿಕ್ಷಕರ ಸಂಘಟನೆ ಮಾಡಿ ಶೈಕ್ಷಣಿಕ ಪ್ರಗತಿಗೆ ತಮ್ಮ ಕೊಡುಗೆಯನ್ನು ನೀಡಿದರು. ತಿಡಿಗೋಳ ಪ್ರೌಢಶಾಲೆಯಲ್ಲಿ ಕನ್ನಡ ಅಧ್ಯಾಪಕರಾಗಿ ಸೇವೆ ಸಲ್ಲಿಸುವಾಗ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಮೂವತ್ತರವರೆಗೆ ಅವರ ಸೇವೆಯ ಅವಧಿಯಲ್ಲಿ ಸುಮಾರು ಹನ್ನೆರಡು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕನ್ನಡ ವಿಷಯದಲ್ಲಿ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿದ್ರು. ಅವರಿಗೆ ನಾವು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಕನ್ನಡ ಭಾಷೆಯ ಬಗ್ಗೆ ವಿಶಿಷ್ಟವಾದಂತಹ ಪ್ರೌಢಿಮೆಯನ್ನು ಹೊಂದಿದಂತಹ ಬಸಪ್ಪ ಹ್ಯಾಟಿ ಸರ್ ಅವರು ಹಾಗೆ ಜಾನಪದ ಗಾಯಕರು, ಜಾನಪದ ಗಾರುಡಿಗರು ಅಂತ ಹೇಳ್ಬೋದು. ಕನ್ನಡ ವಿಷಯದ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಹಳಗನ್ನಡ ವಿಷಯವನ್ನ ಉತ್ತಮವಾಗಿ ಬೋಧಿಸಿ ಮಕ್ಕಳ ಮನದಲ್ಲಿ ಅಚ್ಚಳಿಯದ ನೆಚ್ಚಿನ ಶಿಕ್ಷಕರಾಗಿ ಉಳಿದಿದ್ದಾರೆ. ಇವತ್ತು ಅವರು ವ- ವಯೋನಿವೃತ್ತಿ ಹೊಂದಿದ ಪ್ರಯುಕ್ತ ಅವರಿಗಾಗಿ ಈ ಒಂದು ವಿಶಿಷ್ಟ ಸಮಾರಂಭವನ್ನ ನಮ್ಮ ಅವರ ಶಿಷ್ಯವೃಂದ, ಅವರ ಅಭಿಮಾನಿಗಳು, ಇಲ್ಲಿ ಸೇರಿದವರೆಲ್ಲ ಮಾಡಿದ್ದೇವೆ. ಅವರು ನಿವೃತ್ತಿ ಆದರೂ ಸಹ ಒಳ್ಳೆಯ ಸಂಘಟಕರವರು. ಆ, ಈ ಶಿಕ್ಷಣ ಕ್ಷೇತ್ರಕ್ಕೆ ಅವರ ಒಂದು ಮಾರ್ಗದರ್ಶನ, ಹಾಗೆ ಕನ್ನಡ ವಿಷಯದಲ್ಲಿ ಹೆಚ್ಚಿನ ಒಂದು ಮಾರ್ಗದರ್ಶನ ಅವರಿಂದ ನಾವು ನಿರೀಕ್ಷೆ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಅವರೆಲ್ಲ.